ಮಗ ನೀರು ಕುಡಿಯೋ ಕಾಪಿಯ ಬ್ಯಾಡಿ ಕರತೆ ಕುಡ್ದೆ, ಚೂರು ಕುಡಿಯಾಗವ ನಾ ಕುಡಿಯೋದು ಇನ್ನು ನೋಡದ ಏನಿಲ್ಲ ಕುಡೀರಿ ಕುಡ್ದೆ ಕತೆ. ಕುಡ್ದಿದ್ದೆ ನಾನು, ಜಾಸ್ತಿ ಕುಡಿಯಕ್ಕಿಲ್ಲ ನಾನು. ಎಲ್ಲ ಅವ್ವ ಅವ್ವ ಮಗ ಅಳ್ತಿದ್ಲು, ಅದಕ್ಕೆ ಎತ್ಕ ಹೋಗದೆ. ನಿನ್ನ ಮೊಯ್ದೇನ ಕರ್ಕ ಹೋಗಿತ್ತಂತಲ್ಲ, ಯಾವಾಗ ಕರ್ಕ ಬತ್ತು? ನೆನ್ನೆ ಕರ್ಕ ಬಂದ್ರು. ಅಲ್ಲ ಒಂದೊಂದು ದಿವಸ ಎಲ್ಲ ಅಲ್ಲೇ ತೊಳಿಕತ್ತಲ್ಲ ನಿನ್ನ ಮಗಳು ಅಲ್ಲಿ ಹಾಲ್ಗಿಲ್ಗೆ ಹೊಸದಲ್ಲ ನಾಡಸನೆ ಅದೆಲ್ಲ ಅದನ್ನೆಲ್ಲ ಕಾಯಿಸ್ಬಿಟ್ಟು ಕುಡ್ಸಾರೇನೋ. ಅಯ್ಯೋ ತಾಯಿ, 9 ತಿಂಗಳು ಗಂಟ್ಲುವೆ ಎದೆ ಹಾಲ್ನೇ ಕುಡಿಸ್ಬೇಕು ಕಂತಾಯಿ, ಹಸಿನ ಹಾಲು ಕುಡಿಸ್ಬಾರ್ದು ಜಾಸ್ತಿಯ. ಹಂಗನ್ನು ಕರ್ಕ ಹೋದ್ರುವೆ ಸಂಜೆ ಹೊತ್ತು ತಂದ್ಬಿಟ್ಟು ಹೊಡಿ ಅಂತ ಅತ್ತೆ ಹಂಗೆ ಅನ್ನಕ್ಕಾಗತ್ತೆ. ಅವ್ರಷ್ಟು ಪ್ರೀತಿಯಿಂದ ಬಂದು ಕರ್ಕ ಹೋಯ್ತಾರೆ, ನಾವೇ ಹಂಗೆ ಅನ್ನಕ್ಕಾಗದು ಹೇಳಿ. ಅದಕ್ಕೆ ನಾನು ಏನು ಮಾತಾಡ್ಕಿಲ್ಲ, ಸುಮ್ಮ ಕರ್ಕ ಹೋರು ಅಂತ ಸುಮ್ಮನೆ ಆಯ್ತೀನಿ. ಏನು ನಾನು ಏನು ಮಾತಾಡಕ್ಕಿಲ್ಲ ಕಣತ್ತೆ. ಅಯ್ಯೋ ಹಂಗನ್ ಬೇಡ ಕಣವ, ಪಾಪ ಅವ್ರಿಗೂ ಆಸೆ ಇರಕ್ಕಿಲ್ವ ನಮ್ಮ ಅಣ್ಣನ ಮಗ ಎತ್ಕೋಬೇಕು ಕರ್ಕೊಂಡು ಹೋಗ್ಬೇಕು ಅಂತ. ಏನು ಅನ್ನಕ್ಕೆ ಹೋಗ್ಬೇಡ, ಅದೇ ಹಾಕ್ಬೇಕು ಹಂಗಂದ್ರು ಹಿಂಗಂದ್ರು ಅಂತ ಅನ್ಸ್ಕೋಬೇಡ. ಹೋದ್ರು ಹೋಗಿ ಸುಮ್ಕಿರು, ಅವ್ರಿಗೂ ಆಸೆ ಇರ್ತದೆ ಸುಮ್ಕಿರವ ಪಾಪ ಅವ್ರದ್ದು ಅಂತ. ಹೂವು ಎಲ್ಲೋಯ್ತು? ಅವ್ವ ಅದೆಲ್ಲೋ ಹೋಯ್ತು, ಇಲ್ಲೇ ಯಾರ ಮನೆ ತಕ ಹೋಗಿರ್ಬೇಕು ಗೊತ್ತದ. ಯಾಕೆ ಎಷ್ಟೊತ್ತಲ್ಲಿ ಬಂದ್ರಿ? ಈಗ ತಾನೇ ಬಂದೋಕತ್ ಬನ್ನಿ. ಅವ್ವ ಅಡುಗೆ ಮಾಡ್ತೀನಿ, ಕುತ್ಕ ಮಾತಾಡವ ಹೂವು ಅತ್ತೆಯವ್ರ ಜೊತೆ. ಹ್ಞೂ ಹೋಗಿ ಮಾಡಗು. ಇನ್ನೇನು ಊರಲ್ಲಿ ಎಲ್ಲ ಚೆನ್ನಾಗಿದ್ದಾರೆ? ಹ್ಞೂ ಎಲ್ಲ ಚೆನ್ನಾಗವ್ರೆ. ನೀವು ಹೆಂಗಿದ್ದೀರಿ ಅಣ್ಣ? ಅಯ್ಯೋ ನಮ್ಮ ಚಂದ ಏನೋ ಚೆನ್ನಾಗಿವಿ. ಇನ್ನೇನು ಮಾಡಿರಿ ಬಿತ್ತಮ್ಮ? ಅದನ್ನೇ ಅಂಟಿಸ್ಕೊಂಡು ಕುತ್ಕೊಂಡ್ರೆ ಅದದ. ನೀವು ಸಪ್ಕಾದ್ರೆ ಅವಳು ಸಪ್ಕೈತಾಳೆ, ಅದು ಇದು ಅಂತ ಅಂಟಿಸ್ಕೊಂಡು ಯತ್ನೆ ಮಾಡ್ಕೊಂಡು ಕುತ್ಕೊಂಡ್ರೆ ಸರ್ ಬರೋ ಅಂಥದ್ದಲ್ಲ. ಇಲ್ಲ ಸರಿ ಆಯ್ತದ ಯತ್ನೆ ಮಾಡೋದಕ್ಕ ಅಂದ್ರೆ ಮನೆ ಜನ ಎಲ್ಲ ಕುತ್ಕೊಂಡು ಯತ್ನೆ ಮಾಡೋದ ಅದೊಂಥರ ಲೆಕ್ಕ. ಅದೆಷ್ಟೇ ಯತ್ನೆ ಮಾಡಿದ್ರು ಹೋಗಿರೋದು ಬರೋಕ್ಕಿಲ್ಲ ಅಂದಮೇಲೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ಏನು ಮಾತಾಡಕ್ಕೂ ನೀವೊಂದು ಅನ್ನೋದು ಅವರೊಂದು ಯತ್ನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಅವಳನ್ನ ಯಾರು ನೋಡ್ಕೊಂಡರು? ಹಾಂ, ಧೈರ್ಯ ಹೇಳ್ಬೇಕಾದ್ರೆ ನೀವೇ ಯತ್ನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಹೆಂಗೆ ಹೇಳಿ? ಏನು ಮಾಡಿರಿ ಬಿತ್ತೆಮ್ಮ, ಏನು ಮಾಡಿರಿ? ಈ ಚಿಕ್ಕ ವಯಸ್ಸಿಗೆ ಗಂಡನ ತಿನ್ಕೊಂಡು ಮಗಳು ಮನೇಲಿ ಕೂತ್ಕೊಂಡಾಗ ಹೆಂಗೆ ಅನ್ಸದು ಹೇಳಿ? ಎಷ್ಟು ಬೇಜಾರಾದದು, ಎಷ್ಟು ದುಃಖ ಆದದು ನಿಮ್ಗೆ ಹೇಳ್ಕೊಡ್ಬೇಕಾ ನೋವಿನ ಬಗ್ಗೆ ಹೆಂಗಾಯ್ತದೆ ಅಂತ. ಅಯ್ಯೋ ಸುಮ್ಮನಿರಿ ಅತ್ತಾಗೆ. ಅದಕ್ಕೆ ಅದನ್ನೇ ಒಂದು ದಿವಸ ಮಾತಾಡೋಕ್ಕೆ ಅಂತಾನೆ ಈಗ ಬಂದು ನಾವು ಆತಾತ್ರವಾಗಿ ಅವಳು ಒಳಿ ಕೋಲಿ ಅಂತಾನೆ ಕಾಯ್ತಾ ಇದ್ದು ನಿಮ್ಮ ಕುಟ್ಟಿ ಹೇಳಕ್ಕೆ. ಏನು ಬಿತ್ತಮ್ಮ ಅದೇನು ಹೇಳಿ? ಅಯ್ಯೋ ಮತ್ತೆ ನಮ್ಮ ಶಿವಮ್ಮನ ಕೊಟ್ಟಿಲ್ವಾ? ಶಿವಮ್ಮವ್ರ ಊರಿಗೆ ಹೋಗಿದ್ದು, ಪಕ್ಕದೂರಿಗೆ ಇದಕ್ಕೆ ಬಸ್ರಿ ಕಳ್ಸೋ ಶಾಸ್ತ್ರಕ್ಕೆ ಹೋಗಿದ್ವಾ. ಹಂಗೆ ಶಿವಮ್ಮನ ಮಗಳು ನೋಡ್ಕೊ ಬರೋದ ಅನ್ಕೊಂಡು ಅವೆಣ್ಣು ಅಷ್ಟು ಆಸೆ ಮಾಡ್ತದೆ ನಮ್ಮನ್ನ. ತಡೆಯಲ್ಲಿ ನೋಡ್ಕೊ ಬರೋದ ಬಕ್ಕ ಅಂದ್ಬಿಟ್ಟು ಕರ್ಕೊ ಹೋಗಿದ್ನ. ಅಲ್ಲಿ ಹಂಗೆ ಮಾತಾಡ್ತಾ ಮಾತಾಡ್ತಾ ನಿಮ್ಮ ಮಗಳು ಸುದ್ದಿ ಎತ್ಕೊಂಡು ಅವನೇ ಅವೆಣ್ಣು ಜಯಲಕ್ಷ್ಮಿ ಗಣ್ಣೆಯ ಕೇಳ್ದ, ಗುಂಡಣ್ಣನ ಆದ್ನಿ ಗಂಡ ಸತ್ತೋಯ್ತಂತಲ್ಲ ಅಂತ. ಉಂಕನಪ್ಪ ಹಂಗೆ ಹಿಂಗೆ ಅಂತ ಇರೋ ವಿಷಯ ಎಲ್ಲ ಹೇಳ್ದೆ. ಹೇಳಿದ್ಕೆ ಅವನಂದ, ನಮ್ಮನೆ ಪಕ್ಕದಲ್ಲಿ ಒಂದು ಇದಾದೆ ವೆಂಕಟೇಶ ಅಂದ್ಬಿಟ್ಟು, ಒಳ್ಳೆ ಹುಡುಗ, ಅದೇನೋ ಒಂದು ಮದುವೆ ಆದ 3 ತಿಂಗಳಿಗೆ ಸತ್ತೋಗ್ಬಿಟ್ರಂತೆ. ಅವ್ನು ಹೆಂಡ್ತಿ ಸತ್ತೋದ್ಲಂತೆ, ಏನೋ ಹುಷಾರು ತಪ್ಪಿ 3 ತಿಂಗಳು ಇರ್ನಿಲ್ವಂತೆ, ಸತ್ತೋಗ್ಬಿಟ್ಲಂತೆ. ಭಾಳ ಒಳ್ಳೆ ಜನಗಳು, ಗುಣ ಮನೆಯಾಗ ಅವರೇ ಒಂದು ಐದ ಅವ ಇದ ಒಂದು ಕುಡಿಯೋದಲ್ಲ, ಒಂದು ಇಸ್ಪಿಟಾಡೋದಲ್ಲ, ಏನು ಬಿಟ್ಟಿಲ್ಲ, ಚೆನ್ನಾಗದೆ. ಮಾಡೋದಿದ್ರೆ ಮಾಡಕ್ಕೆ ಹೇಳಿ ನಿಮ್ಮ ಹುಡುಗಿಯ, ಹೆಂಗೋ ಅವಳಿಗೂ ಒಂದು ಆಸರೆ ಆದಂಗೆ ಆಯ್ತದೆ. ಬೇಕಾದ್ರೆ ನಾವು ಮಾತಾಡ್ಬಿಟ್ಟು ಈಗ ಒಂದು ಮಗನೂ ಅದೇ ಅಂತ ಹೇಳ್ತೀನಿ ನಾನು ಅಂದ್ಬಿಟ್ಟು ಹಂಗನ್ನ. ಅದಕ್ಕೆ ನಮಗೂ ಯಾಕೋ ಅಯ್ಯೋ ಇವಳು ಎಷ್ಟು ಇಸ್ಕಂಟ ಒಂಟಿಯಾಗಿ ಜೀವನ ಮಾಡೋಕ್ಕಾಗದು ಇವತ್ತಿನ ಕಾಲದಲ್ಲಿ. ನೀವೇನೋ ಇರೋ ಗಂಟೆ ನೋಡ್ಕೊತೀರಿ, ಹಾಂ ನೀವು ಎಷ್ಟು ಗಂಟೆ ಇದ್ದೀರಿ ಹೇಳಿ, ಆಮೇಲೆ ಯಾರು ದಿಕ್ಕೋಳ್ಗೆ ಅಂದ್ಬಿಟ್ಟು ಎಲ್ಲನೂ ನಾವು ಅಕ್ಕನೂ ಮಾತಾಡ್ಕೊಂಡು ಆಮೇಲೆ ಬಂದು ನಮ್ಮ ಗುಂಡಣ್ಣ ಮನೇಲಿ ಇತ್ತಿತ್ತಿಲ್ಲ ಅಂದ್ಬಿಟ್ಟು ಸೋಮಪ್ಪನ ಮನೆ ತಾವಿದ್ದ. ಅಲ್ಲಿಗೆ ಹೋದೆ, ಸೋಮಪ್ಪನೂ ಇತ್ತು, ಕುತ್ಕೊಂಡು ಮಾತಾಡ್ದೋ. ಈ ಥರ ಹಿಂಗೆ ಅಂದರು ಹಿಂಗೆ ಬಿಟ್ರು ಅಂತ. ಅದಕ್ಕೆ ಗುಂಡಣ್ಣುವೆ ಸೋಮಪ್ಪನುವೆ ಹೋಗಿ ಏನಂದರು ತಿಳ್ಕೊಂಡು ಬನ್ನಿ ಅಂದ್ಬಿಟ್ಟು ಹಂಗಂದ್ರು. ಅದಕ್ಕೆ ಬಂದೋಕಂಡು ಬಿತ್ತಮ್ಮ ವಿಷಯ ಬಗ್ಗೆ ಮಗೆ ಮಾತಾಡ್ಕೊಂಡು ಹೋಗಮ್ಮ ಅನ್ಕೊಂಡು. ಹೆಂಗೆ ಹೇಳಿ ನಿಮ್ಮ ಅಭಿಪ್ರಾಯ ಹೆಂಗೆ? ನಾನು ಏನು ಹೇಳೋದು ಬಿತ್ತಮ್ಮ, ನನ್ನ ಮಗಳಿಗೆ ಹೆಂಗೊಂದು ಆಸರೆ ಸಿಗ್ತದೆ ಅಂತ ನಾನು ಬೇಡ ಅಂದನ, ಅವಳು ಒಪ್ಬೇಕಲ್ಲ ಬಿತ್ತಮ್ಮ. ನಾವು ಮಾತಾಡ್ತೀವಿ ಸರಿಯಾ? ನಿಮ್ಮ ಮನೆಯವ್ರಿಗೂ ಬೀಗರಿಗೂ ನಿಮಗೂ ಒಪ್ಪಿಗೆ ಅಂತ ನೀವು ಆಯಿತು ಅಂತ ಅಂದರೆ ಅವಳು ಕೊಟ್ಟು ನಾವು ಮಾತಾಡ್ತೀವಿ ಸರಿಯಾ? ನೀವು ಮೊದಲು ನಿಮಗೆ ಹಂಗೆ ಅಂತ ಹೇಳಿ ಅಷ್ಟೇ. ನಮ್ಮ ಮನೆಯವ್ರನ್ನೇನು ಕೇಳಂಗೆ ಇಲ್ಲ ಅವರು, ಆವತ್ತಿಂದನೂ ಅದನ್ನೇ ಹೇಳ್ತಾವ್ರೆ. ಎಲ್ಲರೇ ತಗೆ ಎರಡನೇ ಮದುವೆ ಮಾಡ್ಬಿಡೋದಕ್ಕಲ್ಲೇ ಒಪ್ಸು ಒಪ್ಸು ಅಂತ ಅವರು ಹಂಗಂತವ್ರೆ. ಅವ್ರು ಬೇಡ ಅನ್ನಕ್ಕಿಲ್ಲ, ನಮ್ಮ ಮನೆಯವರು ಬೇಡ ಅನ್ನಕ್ಕಿಲ್ಲ. ಜನಗಳು ಆಡ್ಕೊಳ್ಳೋರು ಆಡ್ಕೊತಾರೆ, ಆಡ್ಕೊ ಎಲ್ಲಕ್ಕೂ ಮಾತಾಡ್ತಾರೆ, ಆಮೇಲೆ ಆಡ್ಕೊತಾರೆ, ಅವಕ್ಕೆಲ್ಲ ತಲೆಗೆಡ್ಸ್ಕೊಂಡು ಕುತ್ಕೊಳಕ್ಕದ. ಇವತ್ತು ನಮ್ಮ ಮಕ್ಳ ಭವಿಷ್ಯ ನಾವು ನೋಡ್ಬೇಕು ಅನ್ನೋ ಬಿತ್ತಮ್ಮ. ಅಯ್ಯೋ ಜನಗಳು ಒಳ್ಳೇದಕ್ಕೂ ಮಾತಾಡ್ತಾರೆ, ಕೆಟ್ಟದಕ್ಕೂ ಮಾತಾಡ್ತಾರೆ, ಅವ್ರ ಬಗ್ಗೆ ಎಲ್ಲ ತಲೆಗೆಡ್ಸ್ಕೊಬೇಡಿ ನೀವು ಬಿತ್ತಮ್ಮ. ಹೇಳ್ತೀನಿ ಕೇಳಿ, ಅವ್ರ ಬಗ್ಗೆ ಎಲ್ಲ ತಲೆಗೆಡ್ಸ್ಕೊಂಡು ಕೂತ್ಕೊಂಡ್ರೆ ಆಗಕ್ಕಿಲ್ಲ ಸರಿಯಾ? ಈಗ ಬೀಗ್ರಿಗೆವೆ ಆಯಿತು ಮಾಡ್ತೀವಿ ಅಂತ ಅಂದರೆ ನೀವು ಒಪ್ಕೊಂಡ್ರೆ ಅವಳನ್ನ ನಾವು ಒಪ್ಪಿಸ್ತೀವಿ ಸರಿಯಾ? ನಾವು ಮಾತಾಡ್ತೀವಿ ಅವ್ಳ ಕುಟೆ, ಅವಳು ಒಳ್ಳೇದ್ ಕಾಲ ನಾವು ಮಾಡ್ತಾ ಇರೋದು. ಇನ್ನೇನು ಯಾರು ಕಾಸು ನಾವೇನು ಕಾಸು ಇಸ್ಕೊಬಿಟ್ಟಿದ್ದಾವ, ಇಲ್ಲ ಇನ್ನೊಂದು ಇಸ್ಕೊಬಿಟ್ಟಿದ್ದಾವು. ಅವಳು ಒಳ್ಳೇದಕ್ಕೆ ನಾವು ಇಲ್ಲಿ ಗಂಟೆ ಹಾಕಿ ಬಂದಿದ್ದವು, ಅವಳು ಒಳ್ಳೇದ್ಕಲ್ವಾ? ನೀವು ನಿಮಗೆ ಆಯಿತು ಅಂದರೆ ನಾವು ಅವಳು ಕೊಟ್ಟು ಮಾತಾಡ್ತೀವಿ, ಮಾತಾಡಿ ನೀವು ಏನೂ ಇಲ್ಲ ಅಂತಂದರೆ ಸರಿಯಾ? ಇಲ್ಲ ಅಂದರೆ ಬೇಡ ಅನ್ಕೊ ಊರಿಗೆ ಹೋಯ್ತೀವಿ ಅಷ್ಟೇ. ಅದರಲ್ಲಿ ಏನಿದ್ದದು ಏನೋ ಒಂದು ಒಳ್ಳೇದಾಗಲಿ, ನಿಮ್ಮಿಂದ ಒಂದು ಒಳ್ಳೇದಾಗಲಿ ಕಣ್ ಬಿತ್ತಮ್ಮ, ಒಂದು ಒಳ್ಳೇದಾಗಲಿ ಅಂದ್ರೆ ಸಾಕು ನನಗೆ, ಇನ್ನೇನು ಬೇಡ. ನಿಮ್ಮಿಂದ ಒಳ್ಳೇದಾಯ್ತದೆ ಅಂದ್ರೆ ನನಗೆ ಬೇಡ ಅಂದನ. ಆಯಿತು ಮಾತಾಡಿ, ನಾನು ಇರಕ್ಕಿಲ್ಲ, ನಾನು ಹೊಲ್ತಕ್ಕೆ ಹೋಗ್ತೀನಿ ಅಂದ್ಬಿಟ್ಟು ಹೋಯ್ತೀನಿ ಬಿತ್ತಮ್ಮ. ನೀವು ನಾನು ಇಲ್ದೋ ಸಮಯದಲ್ಲಿ ಕುಣಿಸ್ಕೊಂಡು ಮಾತಾಡಿ. ಸರಿ ಸರಿ ಆಯಿತು ಮಾತಾಡ್ತೀವಿ, ನೀವೇನು ತಲೆಗೆಡ್ಸ್ಕೊಬೇಡಿ. ನೋಡದ ಈಗ ಬಲವಂತದಿಂದ ಮಾಡೋಕ್ಕಾಯ್ಕಿಲ್ಲ, ಇದು ಮಕ್ಕಳಾಟ್ವಾ. ಈಗ ಆಲೆ ಒಂದು ಸತಿ ಎಡ್ಗಿ ಜೀವನದಲ್ಲಿ ಜೀವನ ಹಾಳಾಗದೆ ಇನ್ನೊಂದು ಸತಿ ಎಡ್ಗಕ್ಕಾಯ್ಕಿಲ್ಲ. ಅವಳು ಕುಸ್ ಕುಸಿಯಿಂದ ಆಯಿತು ಅಂತ ಒಪ್ಕೊಂಡ್ರೆ ಮಾಡ ಮಟ್ಟ ಇಲ್ವಾ? ಅದು ಬಲವಂತದ ಮಾಡೋದಲ್ಲ, ಇದು ಸರಿ ಬರೋಕ್ಕಿಲ್ಲ, ಬಲವಂತದಿಂದ ಮದುವೆ ಮಾಡೋಕ್ಕತ್ತದ. ಮಾತಾಡ್ತೀವಿ ನಾವು ಸುಮ್ಕಿರಿ. ಅವಳನ್ನ ಮೊದಲು ಅವಳನ್ನ ಹೆಂಗೆ ಅವಳ ಅಭಿಪ್ರಾಯ ಏನು ಅಂತ ತಿಳ್ಕೊಬಿಟ್ಟು, ಇಲ್ಲ ಆಯ್ತೀನಿ ಅಂದರೆ ಮಾಡಮ್ಮ, ಇಲ್ಲ ಕಣತ್ತೆ ಅಂದರೆ ಬಿಡಮ್ಮ, ಅವಳು ಮೇಲೆ ಬಿಟ್ಟಿದ್ದು. ಆದಷ್ಟು ಒಪ್ಸೋಕೆ ಪ್ರಯತ್ನ ಮಾಡ್ತೀವಿ. ಏನೋ ಒಂದು ಒಳ್ಳೇದಾಗಲಿ, ಒಂದು ಮನ್ಕಾಲ ಕಟ್ಲಿ ಪಾಪ, ಒಂಟಿಯಾಗಿ ಬದುಕೋದು ಭಾಳ ಕಷ್ಟ ಕಣ್ ಬಿತ್ತಮ್ಮ, ಹೆಣ್ಮಕ್ಳು ಭಾಳ ಕಷ್ಟ. ಏನೋ ದೇವ್ರೇ ನಮ್ಮನ್ನಲ್ಲಿ ಕರ್ಕೊಂಡು ಹೋಗೋಣ ಅನ್ಕೋತೀನಿ, ಏನೋ ಒಂದು ಒಳ್ಳೇದಾಗಲಿ ಕಣ್ ಬಿತ್ತಮ್ಮ. ನಿಮ್ಮ ಬಾಯಾರಿಕೆಯಿಂದ ಒಂದು ಒಳ್ಳೇದಾಗಿ ಅವಳಿಗೊಂದು ಜೀವನ ಒಂದು ಸಿಕ್ಬಿಟ್ರೆ ನಮ್ಗೆ ಇನ್ನೇನು ಬೇಕು ಬಿತ್ತಮ್ಮ, ಇನ್ನೇನು ಬೇಕು ಹೇಳಿ? ಅವಳು ಒಂಟಿಯಾಗಿರೋದನ್ನ ನಮಗೆ ಕಣ್ಣಲ್ಲಿ ನೋಡೋಕ್ಕಾಯ್ಕಿಲ್ಲ, ಒಂತಕ್ಕೆ ಹೋಗಂಗಿಲ್ಲ, ಒಂತಕ್ಕೆ ಬರಂಗಿಲ್ಲ, ಎಲ್ಲಿಗೂ ಹೋಗಲ್ಲ ಎಲ್ಲಿಗೂ ಬರೋಕ್ಕಿಲ್ಲ. ಎಲ್ಲಿ ಇಷ್ಟೊಂದು ಮನೆ ಒಳಗೆ ಮನೆ ಒಳಗೆ ಮನೆ ಒಳಗೆ ಕೂತ್ಕೊಂಡು ಯತ್ನೆ ಮಾಡ್ತಾಳೆ. ಆ ಮಗ ಇದ್ರೆ ಸರಿ, ಮಗ ಇದ್ರ ಒಂದ್ಗಳಿಗೆ ನಗ್ನಗಿತ್ತ ಇರ್ತಾಳೆ, ಅದು ಅತ್ತಾಗಿತ್ತಾಗಿ ಯಾರು ಕರ್ಕೊ ಹೋದ್ರೆ ಸಪ್ಕಾಯ್ತಾಳೆ. ಮಗ ಎಲ್ಗೋಯ್ತಿ ಈಗ? ಅವ್ರ ಅಯ್ಯ ಎತ್ಕೊ ಹೋಗದೆ, ಎಲ್ಲ ತಗ ಎತ್ಕೊ ಹೋಗದೆ. ನೀವು ಸರಿ ಕಂತ ಹಾಕು, ಏನು 5 ತಿಂಗಳು ಮಗಿನ ಹಂಗೆ ಸುತ್ತಿಸ್ತಿರಲ್ಲ ಚಂದ್ವಾ, ಅದನ್ನ ಹೊಸಿ ಮನೇಲಿ ಇರಾಕ್ ಬಿಡ್ಬೇಕು ನೀವು, ಹಂಗೆ ಸುತ್ತಿಸಿರತದ. ಅಯ್ಯೋ ಅದು ಹಂಗೆ ಇರ್ತದೆ ಕಣೋ, ಕೈ ಪಾಠ ಆಗ್ಬಿಟ್ಟು ಏನತ್ತಾಗ ಮನೆ ಒಳಗೆ ಇರಕ್ಕಿಲ್ಲ, ಆಚೆಗೆ ಓಡ್ ಹೋಗಿ ಎತ್ ಕಡೆ ಸುತ್ತಬೇಕು, ಹಂಗೆ ಪಾಠ ಆಗ್ಬಿಟ್ಟದ. ಅದೇ ಕೈ ಪಾಠ ಮಾಡ್ಕೋಬೇಡಿ, ಮಕ್ಳು ಒಳ್ಳಕ್ಕಿಲ್ಲ. ಅಣ್ಣ ಆಯ್ತು ಬಿತ್ತಮ್ಮ ಮಕ್ಳು ಮಕ್ಳು ನಂಗೆ ಕಿವುತ್ತಂಗೆ ಮಕ್ಳ ಕಿವುಚಿ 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 ಕಿವುಚಂಗೆ ಮಾಡಾರ. ಅದಕ್ಕೆ ಹೇಳಿ ನಮ್ಮ ಮಟ್ಟೆನ್ಗೂ ಜಾಸ್ತಿ ಎತ್ಕೋಬೇಡಿ, ಹಂಗೆ ಮಕ್ಳು ನಂಗೆ ಎತ್ಕೋಬಾರ್ದು ಅಂದ್ಬಿಟ್ಟು ಕಂದ್ಬಿತ್ತಮ್ಮ. ಸರಿ ಆಯ್ತು, ಈಗ ಈಗ ನೀವು ಊಟ ಆಗಿದ್ದದ? ಹ್ಞೂ ಆಗದೆ ಕಂದ್ಬಿತ್ತಮ್ಮ. ಹೋಗಿ ಮತ್ತು ಅಲ್ತಕ್ಕೆ ನಾವು ಅವಳು ಕೊಟ್ಟು ಮಾತಾಡ್ತೀವಿ, ನೀವಿದ್ರೆ ಸಂಕೋಚ ಪಟ್ಕೊತಾಳೆ, ನಾವು ಮಾತಾಡ್ತೀವಿ ಹೋಗಿ. ಸರಿ ಆಯ್ತು ಕಂದ್ಬಿತ್ತಮ್ಮ, ಆಯ್ತು ಮಾತಾಡಿ ಮತ್ತೆ ನೀವು ಊಟ ಮಾಡಿ, ನಾನು ಬರ್ತೀನಿ ಅಕ್ಕ. ನೀವು ಹೋಗಿ, ನೀವು ನಾವು ಮಾತಾಡ್ತೀವಿ ಹೋಗಿ. ಊರ್ಗಿರ್ಕೊಂಟೋದಿರಿ, ಏನಾದ್ರು ಹೆಚ್ಚುಗಟ್ಲೆ ಮಾಡೋಕ್ಕಾಯ್ತದಿರಿ. ಇಲ್ಲಾಗ ತಗೋಬ ಇವತ್ತು ಒಯ್ಕಿಲ್ಲ ಮತ್ಕೇನು ಬರ್ತದೆ. ಅವರ ನಂಟ್ರ ಇಲ್ಲೇ ನಿಮ್ಮ ಮನೆ ಪಕ್ಕ ಕೊಟ್ಟದಲ್ಲ, ಅಲ್ಗೆ ಹೋಗದೆ. ಇವರು ಸೊಂಪರ ಒಬ್ಬ ಇದ್ದ ಯಾರ ಮನೆಗೆ ಹೋಗಿದ್ದದು? ಏ, ಅದೆಲ್ಲ ಇಲ್ಲೇ ಅವ್ರ ನಂಟ್ರ ಇದ್ದಾರಂತಲ್ಲ. ಓ ಸರಿ ಸರಿ, ಗೊತ್ತಾಯ್ತು ಗೊತ್ತಾಯ್ತು ಬಿಡಿ. ಅಲ್ಲಿಗೆ ಹೋಗಿದ್ದದ. ಮತ್ತೆ ಇರ್ರಿ ಒಂದು 4 ದಿವಸ ಇರ್ರಿ, ಹೋಗಿರಂತೆ. ಹ್ಞೂ ಇರ್ತೀವಿ ಕತ್ ಸುಮ್ಕಿರಿ ಬಿಕ್ತೆಮ್ಮ, ಇರ್ತೀವಿ ಕತೆ. ಅಲ್ಲೂ ಏನು ಕೆಲಸ ಇಲ್ಲ ಅಂದ್ಬಿಟ್ಟೆ ಬಂದಿದ್ದು ಕಣ. ಇರಿ ಇರಿ, ನಮಗೂ ಬೇಜಾರು ಕಣ್ ಬಿಕ್ತೆಮ್ಮ, ಇರಿ ಹೋಗ್ಬೇಡಿ. ಸರಿ ಹೋಗಿ ಮತ್ತೆ ನೀವು ಅಲ್ತಕ್ಕೆ. ಸರಿ ಕಣ್ ಬಿಕ್ತೆಮ್ಮ, ಊಟ ಇಕ್ಕಿಸ್ಕೊ ಊಟ ಮಾಡಿ ಹೋಗಿ ಹೋಗಿ. ಊಟಕ್ಕೆ ಮೋಸ ಮಾಡ್ಕೊಳಕಿಲ್ಲ ಕತ್, ನಾವು ಊಟ ಮಾಡ್ತೀವಿ ಕಣ. ಅಕ್ಕ ಎಲ್ಲರೇ ಅವರು ಅವ್ರು ಇರಿ ಅನ್ಬೇಕು, ನಾವು ಇರ್ತೀವಿ ಇರ್ತೀವಿ ಅಂತ ಹೇಳಕ್ಕ. ಅಯ್ಯೋ ಸುಮ್ ಕುತ್ಕಣೆ, ಏನು ನಾಚಿಕೆ ಅದ್ರಲ್ಲಿ ಬೇರೆ ನಾಚ್ಕೊಂಡು ಕುತ್ಕಣೆ ನೀನು, ಮಾಡಕ್ಕೆ ಏಮಿಲ್ಲ. ಯಾಕೆ ಬೇರೆ ಯಾರ ಬಿಕ್ತೆಮ್ಮ? ಸರಿ ಬಿಡು, ನೀನು ಒಳ್ಳೆ ಚೆನ್ನಾಗಂತ ಇದೆಯಾ, ಯಾಕೆ ನಾಚ್ಕೋಬೇಕು? ನಮ್ದು ತಮ್ಮದು ಅಂತ ತಾನೇ ಆಸೆ ಮಾಡೋದು ನಾವು. ಇದೊಳ್ಳೆ ಸರಿಯಪ್ಪ, ನಿಂದೊಳೆಯ ನಾಚಿಕೆ ಗೀಚಿಕೆ ಎಲ್ಲ ಊರಿಂದ ಆಚೆ ಬಿಟ್ಟು ಬರ್ಬೇಕಣ್ಣೆ ಮಗ. ಸರಿ ಬಿಡು ನೀನುವೇ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.